ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀಶುಕ ಉವಾಚ. ಬಹಿರಂತಃ ಪುರದ್ವಾರಃ ಸರ್ವಾಃ ಪೂರ್ವವದಾವೃತಾಃ ತತೋ ಬಾಲಧ್ವನಿಂ ಶ್ರುತ್ವಾ ಗೃಹಪಾಲಾಃ ಸಮುತ್ಥಿತಾಃ. ಬಹಿರಂತಃ ಪುರದ್ವಾರಃ ಸರ್ವಾಃ ಪೂರ್ವವದಾವೃತಾಃ ತತೋ ಬಾಲಧ್ವನಿಂ ಶ್ರುತ್ವಾ ಗೃಹಪಾಲಾಃ ಸಮುತ್ಥಿತಾಃ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಸಂತು ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾವಕ್ತುಶ್ಚ ಶ್ರೋತॄಣಾಂ. ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ ಧರ್ಮಾದ್ಯಖಿಲಪುರುಷಾರ್ಥಸಾಧನೀಭೂತೆ ಶ್ರೀಮದ್ಭಾಗವತೆ ಮಹಾಪುರಾಣೆ ಅದ್ಯ ಕಥಾಪ್ರಸಕ್ತೌ ಕಿಂಚಿತ್ ಪೂರ್ವಪ್ರಸಕ್ತಪ್ರಮೇಯಾನುವಾದಃ. ಹರಿ ಓಂ ಹರಿ ಓಂ ಹರಿ ಓಂ. ನಾಹಂ ಕರ್ತಾ ಹರಿಃ ಕರ್ತಾ ತತ್ಪೂಜಾ ಕರ್ಮ ಚಾಖಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ. ಭಗವಂತ ದೇವತೆಗಳ ಪ್ರಾರ್ಥನೆಯಂತೆ ಭೂಭಾರವನ್ನು ಹರಣ ಮಾಡುವುದಕ್ಕೆ ತಾನಿದ್ದಲ್ಲಿಯೇ ಮಾಡಲು ಸಮರ್ಥನಾಗಿದ್ದರೂ ಕೂಡ ಭಕ್ತರಿಗೆ ತನ್ನ ಲೀಲೆಯನ್ನು ನೋಡಿ ಚಿಂತನ ಮಾಡಿ ಕೃತಾರ್ಥರಾಗುವುದಕ್ಕೊಂದು ಅವಕಾಶವಿರಲಿ ಎಂಬ ಅಭಿಪ್ರಾಯದಿಂದ ಭೂಲೋಕದಲ್ಲಿ ವಸುದೇವನಿಂದ ದೇವಕಿಯಲ್ಲಿ ಅವತಾರ ಮಾಡ್ತಾ ಇದ್ದಾನೆ. ಪರಮಾತ್ಮನು ಅವತಾರ ಮಾಡಿದರೆ ಭಗವಂತನ ಅಣ್ಣನಾಗಿ ಶೇಷದೇವರು ಅವತಾರ ಮಾಡ್ತಾರೆ. ಶೇಷದೇವರಲ್ಲಿ ಅರ್ಥಾತ್ ಬಲರಾಮದೇವರಲ್ಲಿ ಶುಕ್ಲಕೇಶದ ಆವೇಶ. ವಿಷ್ಣುವಿನ ಎರಡು ಅಂಶಗಳು, ಉದ್ಬಬರ್ಹಾತ್ಮನಃ ಕೇಶೌ ಸಿತಕೃಷ್ಣೌ ಮಹಾಮುನೇ. ವಿಷ್ಣು ಪುರಾಣದ ಐದನೆಯ ಅಂಶದೊಳಗೆ ಬರುವ ವಿಷಯ ಇದು. ಶ್ರೀಮದಾಚಾರ್ಯರು ಅನುವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ. ಪರಮಾತ್ಮ ದೇವತೆಗಳು ಪ್ರಾರ್ಥನೆ ಮಾಡಿದಾಗ ತನ್ನ ಎರಡು ಕೂದಲುಗಳನ್ನು ಕಿತ್ತಿ ಎಸೆದನಂತೆ.
ಸಿಟ್ಟು ಬಂದಾಗ ರುದ್ರದೇವರು ಆಗೊಮ್ಮೆ ಈಗೊಮ್ಮೆ ತಮ್ಮ ಜಟೆಯೊಳಗಿನ ಒಂದು ಕೂದಲವನ್ನು ಅಪ್ಪಳಿಸಿದರೆ ಹೇಗೆ ಕೃತ್ಯ ನಿರ್ಮಾಣವಾಗ್ತಾ ಇತ್ತೋ ಅದರಂತೆ ರಕ್ಷಣೆಗೆ, ಸಜ್ಜನರ ಹಿತಕ್ಕಾಗಿ ಭಗವಂತ ತನ್ನ ಎರಡು ಕೂದಲಗಳನ್ನು ತೆಗೆದ. ಒಂದು ಕಪ್ಪು, ಒಂದು ಬಿಳಿ. ಅದು ಲೀಲೆಯಿಂದಾದ ಬಿಳಿ, ಮುಪ್ಪಿನಿಂದ ಆದ ಬಿಳಿಗೂದಲಲ್ಲ. ಪರಮಾತ್ಮ ಲೀಲೆಯಿಂದ. ಕೆಲವರು ದೇವರಿಗೆ ಅಂದಿರಬೇಕು ಹೋಗಿ, ನಿನಗೇನು ತಿಳಿತದೋ ಪರಮಾತ್ಮ, ಇನ್ನೂ ನಿನ್ನ ಕೂದಲು ಕಪ್ಪಾಗಿದೆ, ನಮ್ಮ ಕೂದಲೆಲ್ಲ ಬಿಳಿಯಾಗಿದೆ, ನಮಗಿದ್ದಷ್ಟು ತಿಳುವಳಿಕೆ ನಿನಗೆಲ್ಲಿದೆ ಅಂತ ಯಾರಾದರೂ ಬಿಳಿಗೂದಲದವರು ಅಂದಿರಬಹುದು. ಯಾಕಪ್ಪ ನನಗೂ ಬಿಳಿಗೂದಲದ ನೋಡು ಅಂತ ತೋರಿಸಲಿಕ್ಕೆ ಮಾಡಿಟ್ಟಿದ್ದೆ ಹೊರತು ಅವನಿಗೆ ಮುಪ್ಪು ಬಂದಿಲ್ಲ, ವಾರ್ಧಕ್ಯ ಬಂದಿಲ್ಲ. ನನಗೂ ಬಿಳಿಗೂದಲಿದೆ, ನನ್ನಷ್ಟು ಅನುಭವಸ್ಥರು ಪ್ರಪಂಚದೊಳಗಿಲ್ಲ. ನಿನಗೆ 50 ವರ್ಷದ, 40 ವರ್ಷದ, 80 ವರ್ಷದ ಅನುಭವ ಇರ್ಬೋದು ಬಹಳ ಅಂದರೆ. ನನಗೆ ಅನಂತ ವರ್ಷಗಳ ಅನುಭವ ಉಂಟು. ನನಗೆ ಸಮಾನವಾದಂತಹ ಅನುಭವದ ವೃದ್ಧಿ ಬೃಹಬೃಹಿ ವೃದ್ಧೌ, ಆ ವೃದ್ಧಿ, ಆ ವೃದ್ಧತೆ ನನ್ನಲ್ಲಿದೆ ಅಂತ ತೋರಿಸಲಿಕ್ಕೆ ಲೀಲೆಯಿಂದ ಪರಮಾತ್ಮ ಬಿಳಿಗೂದಲನ್ನು ಇಟ್ಟುಕೊಂಡದ್ದು. ಅದು ಮುಪ್ಪಿನ ಸಂಕೇತ ಅಂತ ಭಾವಿಸಬಾರದು. ಆ ಬಿಳಿಯ ಕೂದಲಿನ ಆವೇಶ ಬಲರಾಮನಲ್ಲಿ, ಕೃಷ್ಣ ಕೇಶವೇ ಸಾಕ್ಷಾತ್ತಾಗಿ ಶ್ರೀಕೃಷ್ಣ ಪರಮಾತ್ಮ. ಆ ಕೃಷ್ಣಕೇಶಕ್ಕೂ ಶುಕ್ಲಕೇಶಕ್ಕೂ ಯಾವ ವ್ಯತ್ಯಾಸವೂ ಇಲ್ಲ. ಆದರೆ ಶುಕ್ಲಕೇಶವೇ ಬಲರಾಮರಲ್ಲ, ಬಲರಾಮದೇವರು ಶೇಷದೇವರು, ಅವರಲ್ಲಿ ಶುಕ್ಲಕೇಶದ ಸನ್ನಿಧಾನ ಅಷ್ಟೇ. ಆದರೆ ಸಾಕ್ಷಾತ್ ಪರಮಾತ್ಮನ ಕಪ್ಪು ಕೂದಲಿನ ಅವತಾರವೇ ಶ್ರೀಕೃಷ್ಣ ಪರಮಾತ್ಮ. ಶ್ರೀಮದಾಚಾರ್ಯರಂತಾರೆ, ಭಗವಂತನ ಮೂಲ ರೂಪಕ್ಕೂ ಪರಮಾತ್ಮನ ಅವತಾರ ರೂಪಗಳಿಗೂ ಭೇದವಿಲ್ಲ ಅಂತ ನೀವು ತಿಳಿಯೋದಕ್ಕೋಸ್ಕರ ಇದೇ ದೃಷ್ಟಾಂತ ಸಾಕಲ್ಲ ಅಂತಾರೆ ಶ್ರೀಮದಾಚಾರ್ಯರು. ಯಥೈವ ಕೃಷ್ಣಕೇಶಸ್ಯ ಕೃಷ್ಣಸ್ಯ ಬ್ರಹ್ಮತಾಖಿಲ ದರ್ಶಿತಾ ಚೈವ ಪಾರ್ಥಾಯ ನಿಸ್ಸೀಮಾಶಕ್ತಯೋಸ್ಯ ಹಿ. ಆನಂದಮಯಾಧಿಕರಣದಲ್ಲಿ ಶ್ರೀಮದಾಚಾರ್ಯರಂತಾರೆ ಅನುವ್ಯಾಖ್ಯಾನದೊಳಗೆ, ಪರಮಾತ್ಮನ ಒಂದು ಕಪ್ಪು ಕೂದಲಿನ ಅವತಾರ ಕೃಷ್ಣ ಪರಮಾತ್ಮ, ಅವನೇ ವಿಶ್ವರೂಪ ತೋರಿಸಿದ ಅರ್ಜುನನಿಗೆ, ತನ್ನ ಮುಖದೊಳಗೆ ಬ್ರಹ್ಮಾಂಡ ತೋರಿಸಿದ. ಪರಮಾತ್ಮನ ಒಂದು ಕೂದಲೇ ಬ್ರಹ್ಮಾಂಡಕ್ಕೆ ಆಧಾರ. ಇಡೀ ದೇವತೆಗಳೆಲ್ಲ ಪರಮಾತ್ಮನ ವಿಶ್ವರೂಪದೊಳಗೆ ಆಶ್ರಿತರಾಗಿದ್ದಾರೆ. ಹಾಗಾದರೆ ಪರಮಾತ್ಮನ ಮೂಲ ರೂಪಕ್ಕೂ ಅವನ ಒಂದು ಕೂದಲಿಗೂ ಏನು ವ್ಯತ್ಯಾಸ ಇದೆ? ಯಾವ ವ್ಯತ್ಯಾಸವೂ ಇಲ್ಲ. ಪೂರ್ಣಮದಃ ಪೂರ್ಣಮಿದಂ, ಮೂಲ ರೂಪವೂ ಪರಿಪೂರ್ಣ, ಅವತಾರ ರೂಪಗಳು ಪರಿಪೂರ್ಣ ಅನ್ನುವುದನ್ನು ಪರಮಾತ್ಮ ತನ್ನ ಕೃಷ್ಣಾವತಾರದ ಮೂಲಕವಾಗಿ ತಿಳಿಸ್ತಾ ಇದ್ದಾನೆ ಅಂತ ನಾವು ತಿಳಿಯಬೇಕು.
ಆ ಕೃಷ್ಣ ಪರಮಾತ್ಮನ ಅಣ್ಣನಾಗಿ ಬಲರಾಮ ದೇವರು ಅವತಾರ ಮಾಡುವುದಕ್ಕೆ ಕಾರಣ ಏನು ಅಂದರೆ, ಲಕ್ಷ್ಮಣನಾಗಿ ಅವತಾರ ಮಾಡಿದಾಗ ಬಹಳಷ್ಟು ಸೇವೆಯನ್ನು ಮಾಡಿದ್ದಾರೆ. ಆ ಲಕ್ಷ್ಮಣಾವತಾರದಲ್ಲಿ ಮಾಡಿದ ಸೇವೆ ಎಷ್ಟರ ಮಟ್ಟಿಗೆ ಅಂದರೆ, ಅವರ ಯೋಗ್ಯತೆಗೆ ಸಿಗಬೇಕಾಗಿರತಕ್ಕಂತಹ ಏನು ಫಲ ಇತ್ತೋ, ಮೋಕ್ಷದೊಳಗೆ ಅವರು ಆನಂದ ಅನುಭವಿಸಬೇಕಾಗಿತ್ತೋ, ಅದಕ್ಕೂ ಮೀರಿ ಹೆಚ್ಚಿನ ಸಾಧನೆಯನ್ನು ಅವರು ಮಾಡಿದ್ದಾರೆ. ಎಷ್ಟು ಸಾಧನೆ ಮಾಡಿ ತಾವು ದಕ್ಕಿಸಿಕೊಳ್ಳಲಿಕ್ಕಾಗುವುದಿಲ್ಲ, ಅಷ್ಟರ ಮಟ್ಟಿಗೆ ಹೆಚ್ಚಿನ ಸೇವೆ, ಹೆಚ್ಚಿನ ಸಾಧನೆ ನಡೆದು ಹೋಗಿದೆ ಲಕ್ಷ್ಮಣಾವತಾರದಲ್ಲಿ. ಆದರೆ ಯೋಗ್ಯತೆಗೆ ಮೀರಿ ಫಲ ಕೊಡೋ ಹಾಗಿಲ್ಲ, ಅವರು ಮಾಡಿದ ಸೇವೆಯನ್ನು ವ್ಯರ್ಥ ಮಾಡೋ ಹಾಗಿಲ್ಲ. ಹಾಗಾದರೆ ಏನು ಮಾಡಬೇಕು? ಅವರ ಯೋಗ್ಯತೆಗೆ ಮೀರಿ ಮಾಡಿದ ಸೇವೆ ಸಾಧನೆಗಳೇನಿತ್ತೋ ಅದನ್ನು ಆಗ ಈಗ ಅಣ್ಣನಾದಾಗ ಸ್ವಲ್ಪ ಹೆಚ್ಚು ಕಡಿಮೆ ಮಾತನಾಡಿದಾಗ ಅವರು ಮಾಡಿದ ಹೆಚ್ಚಿನ ಪುಣ್ಯದ ಹ್ರಾಸವಾಗಿ ಅವರ ಯೋಗ್ಯತೆಗೆ ಎಷ್ಟು ಬೇಕೋ ಅಷ್ಟನ್ನು ಕೊಡುವುದಕ್ಕೆ ಪರಮಾತ್ಮ ಅವರನ್ನು ಈಗ ಅಣ್ಣನನ್ನಾಗಿ ಹುಟ್ಟಿಸಿದ ಎಂಬುದಾಗಿ ಹೇಳ್ತಾರೆ. ವಾದಿರಾಜರಂತಾರೆ, ಪರಮಾತ್ಮ ಅದಕ್ಕೆ ತನ್ನ ಶುಕ್ಲಕೇಶಾವೇಶವನ್ನು ಅವರೊಳಗೆ ಇಟ್ಟ ಅಂತೆ, ಬಲರಾಮ ದೇವರೊಳಗೆ. ಯಾಕೆ ಅಂದರೆ ನಿಜವಾಗಿ ನನಗೆ ಈ ವಿಶೇಷ ಅಣ್ಣ ಅಲ್ಲ, ನನಗೆ ನಾನೇ ಅಣ್ಣ, ನನಗೆ ನಾನೇ ತಮ್ಮ. ಯಾಕೆಂದರೆ ಬಲರಾಮನೊಳಗೂ ಒಂದು ಪರಮಾತ್ಮನ ರೂಪ ಇದೆ, ಶುಕ್ಲಕೇಶ. ಈ ಕೃಷ್ಣಕೇಶಕ್ಕೆ ಶುಕ್ಲಕೇಶವೇ ಅಣ್ಣ ಎಂಬುದಾಗಿ ಸೂಚನೆ ಮಾಡುವುದಕ್ಕೆ ಪರಮಾತ್ಮ ತನ್ನ ಒಂದು ಆವೇಶವನ್ನು ಅವರೊಳಗೆ ಇಟ್ಟಿದ್ದ ಎಂಬುದಾಗಿ ಊಹೆಯನ್ನು ಮಾಡ್ತಾರೆ. ಅದಲ್ಲದೆ ಇನ್ನೊಂದು ವಾದಿರಾಜರು ಮಾಡುವ ಕಲ್ಪನೆ ಅಂದರೆ, ಸಾಮಾನ್ಯವಾಗಿ ರಾಜರು ತಾವು ಹೊರಟ್ರೆ ಮೊದಲಿಗೆ ಸಾಮಾನೆಲ್ಲ ಮುಂದೆ ಕಳಿಸ್ತಾರೆ, ಹಾಸಿಗೆ ಮುಂದೆ ಕಳಿಸ್ತಾರೆ. ದೇವರ ಹಾಸಿಗೆ ಅಂದರೆ ಯಾವುದು? ಶೇಷದೇವರು. ಶೇಷದೇವರನ್ನು ಮೊದಲಿಗೆ ಕಳಿಸಿದ ಪರಮಾತ್ಮ ಹಾಸಿಗೆ ಮುಂದೆ ಹೋಗಬೇಕು, ಆಮೇಲೆ ರಾಜರು ಬರಬೇಕು. ಇದೇನು ಕೃಷ್ಣನ ಸಣ್ಣತನ ಅಲ್ಲ. ಕೃಷ್ಣ ತಮ್ಮ, ಬಲರಾಮ ಅಣ್ಣ ಅಂದರೆ ಬಲರಾಮ ಶೇಷದೇವರು, ಶೇಷದೇವರು ವಿಷ್ಣುವಿನ ಹಾಸಿಗೆ, ಹಾಸಿಗೆ ಮುಂದೆ ಹೋಗಲಿ ಆಮೇಲೆ ನಾನು ಬರ್ತೇನೆ ಅಂತ ಪರಮಾತ್ಮ ನಂತರದಲ್ಲಿ ಅವತಾರ ಮಾಡಿದ ಎಂಬುದಾಗಿ ತಿಳಿಸ್ತಾರೆ. ಆ ರೀತಿಯಾಗಿ ಬಲರಾಮ ದೇವರು ಅವತಾರ ಮಾಡಿದ್ದಾರೆ, ಕೃಷ್ಣ ಪರಮಾತ್ಮ ಅವತಾರ ಮಾಡಿದ್ದಾನೆ. ಅಷ್ಟಮಿ ತಿಥಿ ರಾತ್ರಿಯಲ್ಲಿ ಅವತಾರ ಮಾಡಿದ. ಯಾಕೆ ರಾತ್ರಿಯಲ್ಲಿ ಅವತಾರ ಮಾಡಿದ ಅಂದರೆ, ರಾಕ್ಷಸರೆಲ್ಲ ಓಡಾಡೋದು ರಾತ್ರಿ ಒಳಗೇನೆ, ಅವರಿಗೆ ನಿಶಾಚರರು ಅಂತ ಕರೀತಾರೆ. ನಿಶಾ ಅಂದರೆ ರಾತ್ರಿ, ರಾತ್ರಿ ಓಡಾಡುವವರು ರಾಕ್ಷಸರು, ನಿಶಾಚರರು. 8 ದಿಕ್ಕುಗಳಲ್ಲಿರುವ ಎಲ್ಲ ನಿಶಾಚರರನ್ನು, ರಾಕ್ಷಸರನ್ನು ಸಂಹಾರ ಮಾಡುವುದಕ್ಕೆ ನನ್ನ ಅವತಾರ ಅಂತ ತೋರಿಸಲಿಕ್ಕೆ, ನನ್ನ ಕೆಲಸ ಇರೋದೇ ನಿಶಾಚರರ ಸಂಹಾರಕ್ಕೆ, ನೈಟ್ ಡ್ಯೂಟಿನೇ ನಂದಿರೋದು ಅಂತ ತೋರಿಸಲಿಕ್ಕೆ ದೇವರು ರಾತ್ರಿ ಹುಟ್ಟಿದನಂತೆ. 8 ದಿಕ್ಕುಗಳಲ್ಲಿರುವ ರಾಕ್ಷಸರನ್ನು ಸಂಹಾರ ಮಾಡ್ತೇನೆ ಅಂತ ತಿಳಿಸುವುದಕ್ಕೆ ಅಷ್ಟಮಿ ತಿಥಿಯಲ್ಲಿ ಪರಮಾತ್ಮ ಅವತಾರ ಮಾಡಿದ್ದಾನೆ ಎಂಬುದಾಗಿ ವಾದಿರಾಜರು ತಮ್ಮ ಅಭಿಪ್ರಾಯವನ್ನು ತಿಳಿಸ್ತಾರೆ. ಹಾಗೆ ಭಗವಂತ ಅವತಾರ ಮಾಡಿದ್ದಾನೆ.
ಪರಮಾತ್ಮನ ಆದೇಶದಂತೆ ಭಗವಂತನನ್ನು ಆ ಬೃಹದ್ವನದ ಹತ್ತಿರ ಇರುವಂತಹ ಒಂದು ವಸ್ತ್ರಗೃಹ, ನಂದ ತನ್ನ ಮನೆಯೊಳಗಿರಲಿಲ್ಲ, ಗೋಕುಲದೊಳಗೆ. ಕಂಸನಿಗೆ ಪ್ರತಿ ವರ್ಷ ಕೊಡಬೇಕಾದ ಕಪ್ಪು ಕಾಣಿಕೆಗಳನ್ನು ಕೊಡಬೇಕು. ಇವರೆಲ್ಲ ಸಾಮಂತರಾಜರು, ಅವನು ಮಹಾರಾಜ. ಅದಕ್ಕೆ ಕಂಸನಿಗೆ ಕಪ್ಪು ಕಾಣಿಕೆಗಳನ್ನು ಕೊಡಬೇಕು ಅಂತ ಪ್ರತಿ ವರ್ಷ ಕೊಡಬೇಕಾದಂತಹ ತೆರಿಗೆಯನ್ನು ಕೊಡೋದಕ್ಕೋಸ್ಕರ ತನ್ನ ಊರಿನಿಂದ ಸ್ವಲ್ಪ ದೂರ ಬಂದಿರ್ತಾನೆ. ಯಮುನಾ ತೀರದ ಹತ್ರ ಬಂದಾಗ ಅಲ್ಲಿಯೇ ಇವಳಿಗೆ ಯಶೋಧಾದೇವಿಗೆ ಪ್ರಸವ ವೇದನೆ ಪ್ರಾರಂಭವಾದಾಗ ಒಂದು ಬಟ್ಟೆಯ ಮನೆಯನ್ನು, ವಸ್ತ್ರಗೃಹವನ್ನು ಅಲ್ಲಿಯೇ ಮಾಡಿ ಮಲಗಿಸಿರ್ತಾನೆ. ಅಲ್ಲಿಯೇ ದುರ್ಗಾದೇವಿಯ ಜನ್ಮ ಆದದ್ದು, ಕೃಷ್ಣ ಪರಮಾತ್ಮನನ್ನು ಒಯ್ದು ಇಟ್ಟದ್ದು ಅಲ್ಲಿಯೇನೆ. ಅಲ್ಲಿ ವಸುದೇವ ಮಲಗಿಸಿ ಕರೆದುಕೊಂಡು ಬರ್ತಾನೆ. ನಂದ ಅಂದರೆ ಬೇರೆ ಯಾರಲ್ಲ, ವಸುದೇವನ ತಂದೆಯಿಂದ ಹುಟ್ಟಿದಂತಹ ಇವನ ಅಣ್ಣ ತಮ್ಮಂದರ ಪೈಕಿನೇ ಅವನು ಕೂಡ. ಇಷ್ಟೇ ಉದರ ಭೇದ, ತಂದೆ ಒಬ್ಬನೇ. ಶೂರನ ಮಗ ವಸುದೇವ, ಶೂರನ ಮಗನೇ ನಂದ. ಶೂರನಿಂದ ಕ್ಷತ್ರಿಯ ಹೆಂಡತಿಯಲ್ಲಿ ಹುಟ್ಟಿದವನು ವಸುದೇವನಾದರೆ ವೈಶ್ಯ ಹೆಂಡತಿಯಲ್ಲಿ ಹುಟ್ಟಿದಂಥವನು ನಂದ. ಇಬ್ಬರೂ ಅಣ್ಣ ತಮ್ಮಂದಿರೇ. ಹೀಗಾಗಿ ತನ್ನ ತಮ್ಮನಿಗೇನೆ ಒಪ್ಪಿಸಿ ಬಂದಿದ್ದಾನೆ, ತಮ್ಮನ ಮಗಳನ್ನು ತಾನು ಸ್ವೀಕಾರ ಮಾಡಿದ್ದಾನೆ. ಈ ರೀತಿಯಾಗಿ ಕೃಷ್ಣ ಪರಮಾತ್ಮನನ್ನು ಮತ್ತೆ ಕರೆದುಕೊಂಡು ಬಂದ. ಕೃಷ್ಣ ಪರಮಾತ್ಮನನ್ನು ಯಾವಾಗ ಕರೆದುಕೊಂಡು ಬರ್ತಾನೆ, ಮತ್ತೆ ಪುನಃ ಮೊದಲಿನಂತೆ ಬಂಧನ ಅವನಿಗಾಗಿದೆ, ಅದನ್ನು ನೀವು ತಿಳಿದಿದ್ದೀರಿ. ಈ ಕಡೆಗೆ ಅತ್ಯಂತ ವೈಭವ. ಬಹಿರಂತಃಪುರದ್ವಾರ ಸರ್ವಾ ಪೂರ್ವವದಾವೃತಾ ತಥೋ ಬಾಲಧ್ವನಿಂ ಶ್ರುತ್ವಾ ಗೃಹಪಾಲಾ ಸಮುತ್ಥಿತಾ. ವಸುದೇವನಿಗೆ ಬಂಧನ, ನಂದಗೋಕುಲದಲ್ಲಿ ಉತ್ಸವ. ವಸುದೇವನಿಗೆ ಹೆದರಿಕೆ. ಕೃಷ್ಣ ಪರಮಾತ್ಮ ದೊಡ್ಡ ರೂಪವನ್ನು ತೆಗೆದುಕೊಂಡು ಬ್ರಹ್ಮಾದಿ ದೇವತೆಗಳು ಗರ್ಭಸ್ತುತಿ ಮಾಡಿದರು, ವಸುದೇವ ಸ್ತೋತ್ರ ಮಾಡಿದ, ದೇವಕಿ ಸ್ತೋತ್ರ ಮಾಡಿದಳು, ಯಾರಿಗೂ ಎಚ್ಚರವಾಗಿರಲಿಲ್ಲ. ಯಾವಾಗ ಈ ಯೋಗಮಾಯೆ ದುರ್ಗಾದೇವಿ ಅಳಲಿಕ್ಕೆ ಪ್ರಾರಂಭ ಮಾಡಿದಳೋ ಎಲ್ಲ ವಿಧರಾದಂತಹ ಗೃಹಪಾಲಕರೆಲ್ಲರೂ ಎದ್ದು ಬಿಟ್ಟಿದ್ದಾರೆ. ಹೋಗಿ ಕಂಸನಿಗೆ ವಿಚಾರವನ್ನು ತಿಳಿಸಿದಾಗ ಕಂಸ ಗಾಬರಿಯಾಗಿ ತನ್ನ ವಸ್ತ್ರ ಕೂದಲು ಯಾವುದರ ಕಡೆಗೂ ಗಮನ ಇಲ್ಲದೆ ಓಡಿ ಬರ್ತಾ ಇದ್ದಾನೆ. ಓಡಿ ಬಂದದ್ದೇ ಆ ಕೂಸನ್ನು ಕೇಳ್ತಾ ಇದ್ದಾನೆ. ಅದ್ಭುತವಾದಂತಹ ಶ್ರೇಷ್ಠವಾದ ಆ ದಿವ್ಯವಾದ ಕೂಸನ್ನು ಕೇಳಲಿಕ್ಕೆ ಪ್ರಾರಂಭ ಮಾಡಿದ.
ಎಷ್ಟು ಸಲ ಕೇಳಿದರೂ ಅವಳು ಕೊಡ್ತಾ ಇಲ್ಲ. ತಾಂ ಗೃಹೀತ್ವಾ ಚರಣ, ಅವಳಂತಾಳೆ, 6 ಜನರನ್ನು ಕೊಂದಿ, 7ನೇದ ಗರ್ಭಸ್ರಾವವಾಗಿ ಹೋಯಿತು, ಇದು ಒಂದು ಹೆಣ್ಣು ಕೂಸು ಹುಟ್ಟಿದೆ, ಇದೇನು ನಿನಗೆ ಮೃತ್ಯುವನ್ನು ತಂದು ಕೊಡುವಂತಹದ್ದಲ್ಲ, ಯಾರೋ ನಿನಗೆ ಸುಳ್ಳು ಹೇಳಿದ್ದಾರೆ 8ನೆಯ ಗರ್ಭದಿಂದ ಮೃತ್ಯು ಅಂತ, ನೋಡು ಹೆಣ್ಣು ಹುಟ್ಟಿದೆ, ನಿನಗೇನು ಮೃತ್ಯುವಾಗಲು ಸಾಧ್ಯ ಈ ಹೆಣ್ಣಿನಿಂದ, ಇದನ್ನಾದರೂ ಬಿಡು ಅಂತ ಬೇಕಾದಷ್ಟು ಹೇಳಿದರೂ ಕೇಳದೆ, ಯಾವ ವಿಧವಾದ ಕರುಣೆಯೂ ಇಲ್ಲದೆ ಇವಳು ತಾನು ಮುಚ್ಚಿಡ್ತಾಳೆ. ಶರಗಿನಿಂದ ಮುಚ್ಚಿಕೊಂಡು ಬಗ್ಗಿ ಎಷ್ಟು ರಕ್ಷಣೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದರೆ ಹಸ್ತಾದ ಆಚಿಚ್ಛಿದೆ ಕಲಹ, ಕೈಯಿಂದ ಹಿಡಿದು ಎಳೆದುಕೊಂಡು ಇನ್ನೇನು ಅಪ್ಪಳಿಸಬೇಕು ಅಂತ ಹೋದರೆ ಕೈಯಿಂದ ಹಾರಿ ಹೋಗಿದೆ ಆ ಕೂಸು. ಶ್ರೇಷ್ಠವಾಗಿರತಕ್ಕಂತಹ ದಿವ್ಯವಾದ ರೂಪವನ್ನು ಧಾರಣ ಮಾಡಿ, ಇವತ್ತು ಶುಕ್ರವಾರ ಮಹಾಲಕ್ಷ್ಮಿಯ ಪ್ರಾದುರ್ಭಾವವಾಗ್ತಾ ಇದೆ. ಧನುಶೂಲೇಶು ಚರ್ಮಾರಿ ಶಂಖಚಕ್ರ ಗದಾಧರ ಸಿದ್ಧಚಾರಣ ಗಂಧರ್ವೈಹಿ ಅಪ್ಸರಃ ಕಿನ್ನರೋರಗೈಹಿ ಉಪಾಹೃತೋರು ಬಲಿಭಿಹಿ ಸ್ತೂಯಮಾನ ಇದಮಬ್ರವೀತ್. ಅಷ್ಟಭುಜಗಳನ್ನು ಧಾರಣ ಮಾಡಿದ್ದಾಳೆ, ಶಂಖಚಕ್ರ ಗದಾಧಾರಣ ಮಾಡಿದ್ದಾಳೆ, ನಾನಾ ವಿಧವಾದ ಆಯುಧಗಳಿಂದ ಶೋಭಿಸ್ತಾ ಇರುವಂತಹ ದುರ್ಗಾದೇವಿ ಅವಳಿಗೆ ಹೇಳ್ತಾಳೆ, ಅವನಿಗೆ ಹೇಳ್ತಾಳೆ, ನನ್ನನ್ನು ಸಂಹಾರ ಮಾಡಲು ಪ್ರಯತ್ನ ಮಾಡಿ ಏನು ಮಾಡ್ತಿದ್ದಿ? ಇಡೀ ಜಗತ್ತನ್ನು ಸಂಹಾರ ಮಾಡುವವಳು ನಾನು ದುರ್ಗಾದೇವಿ. ಯಂಕಾಮಯೇ ತಂತಮುಗ್ರಂ ಕೃಣೋಮಿ ತಂ ಬ್ರಹ್ಮಾಣಂ ತಂ ಋಷಿಂ ತಂ ಸುಮೇಧಾಂ ಅಹಂ ರುದ್ರಾಯ ಧನುರಾತನೋಮಿ ಬ್ರಹ್ಮದ್ವಿಷೇ ಶರವೇ ಹಂತವಾವು. ವೇದದಲ್ಲಿ, ಋಗ್ವೇದದಲ್ಲಿ ಮಹಾಲಕ್ಷ್ಮೀ ದೇವಿ ಹೇಳಿಕೊಳ್ತಾಳೆ, ಅಹಂ ರುದ್ರಾಯ ಧನುರಾತನೋಮಿ ಬ್ರಹ್ಮದ್ವಿಷೇ ಶರವೇ ಹಂತವಾವು. ಬ್ರಹ್ಮದೇವರ ಐದನೆಯ ಮುಖವನ್ನು ಕತ್ತರಿಸಿದ ರುದ್ರದೇವರನ್ನು ಸಂಹಾರ ಮಾಡುವುದಕ್ಕೆ ಧನುಷ್ಯವನ್ನು ತೆಗೆದುಕೊಂಡು, ಧನುರ್ಬಾಣಗಳನ್ನು ತೆಗೆದುಕೊಂಡು ನಾನು ಪ್ರಳಯ ಕಾಲದಲ್ಲಿ ಸಂಹಾರ ಮಾಡ್ತೇನೆ ಅಂತ ದುರ್ಗಾದೇವಿ ಹೇಳಿಕೊಳ್ತಾಳೆ. ಅಂತಹ ಜಗತ್ತನ್ನೇ ಸಂಹಾರ ಮಾಡುವ, ಯಮಾದಿಗಳನ್ನೂ ಸಂಹಾರ ಮಾಡುವ, ರುದ್ರದಾದ ದೇವತೆಗಳನ್ನೂ ಸಂಹಾರ ಮಾಡುವವಳು ದುರ್ಗಾದೇವಿ. ನನ್ನನ್ನು ನೋಡುವ ಯೋಗ್ಯತೆಯೂ ನಿನಗಿಲ್ಲ, ನನ್ನನ್ನು ಸಂಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಡ. ಇಷ್ಟಕ್ಕೂ ಮೀರಿ ನಿನಗೆ ನಿಜವಾದ ಮೃತ್ಯು ಯಾವುದೋ ಅದು ಬೇರೆ ಕಡೆಗೆ ಬೆಳೀತಾ ಇದೆ, ನೀನೇನು ಪ್ರಯತ್ನ ಮಾಡಿದರೂ ವ್ಯರ್ಥ ಎಂಬುದಾಗಿ ಅವಳು ಹೇಳಿಬಿಟ್ಟಿದ್ದಾಳೆ. ಆಗ ಇವನಿಗೆ ಬಹಳ ದುಃಖ ಆಗಿದೆ. ಪ್ರತಿಯೊಬ್ಬರಲ್ಲಿಯೂ ಜೀವದ್ವಯಾವೇಶ, ಕಂಸನೊಳಗೆ ಭೃಗು ಋಷಿಗಳ ಆವೇಶ ಇದೆ. ಯಾಕೆ? ಅದಕ್ಕೆ ಶ್ರೀಮದಾಚಾರ್ಯರ ಕಾರಣ ಕೊಡ್ತಾರೆ. ಮೊನ್ನೆ ನಿಮಗೆ ಹೇಳಿದೆ, ದೇವರ ಬಳಗ, ದೇವರ ಬಂಧುಗಳು, ದೇವರ ಸಂಬಂಧಿಕರು ಅಂತಾಗಬೇಕಾಗಿದ್ದರೆ ದೇವತೆಗಳ ಆವೇಶ ಇಲ್ಲದೆ ಅವರು ಪರಮಾತ್ಮನ ಬಂಧುಗಳಾಗುವುದು ಸಾಧ್ಯ ಇಲ್ಲ. ಪರಮಾತ್ಮನ ಸೋದರ ಮಾವ ಇವನಾಗಬೇಕಾದರೆ ಮಹಾ ಅಸುರ ದೇವರ ಬಂಧುವಾಗುವ ಯೋಗ್ಯತೆಯನ್ನು ಹೇಗೆ ಪಡೆದುಕೊಂಡ? ಎಲ್ಲ ಯಾದವರೂ ಗಂಧರ್ವರಿದ್ದಾರೆ, ಇಲ್ಲ ದೇವತೆಗಳಿದ್ದಾರೆ, ಅಥವಾ ಋಷಿಗಳಿದ್ದಾರೆ, ಮತ್ತೊಬ್ಬರಿದ್ದಾರೆ, ಯಾರೂ ದೈತ್ಯರಿಲ್ಲ. ಆದರೆ ಇವನು ಯಾಕೆ ದೈತ್ಯ ಸೇರಿಕೊಂಡ ಪರಮಾತ್ಮನ ಬಾಂಧವರೊಳಗೆ? ಅದಕ್ಕೆ ಇವನೊಳಗೆ ಭೃಗು ಋಷಿಗಳ ಆವೇಶ.
ಹೀಗಾಗಿ ಆ ದೇವತೆಗಳ ಋಷಿಗಳ ಆವೇಶದ ಮೂಲಕವಾಗಿ ಇವನಿಗೆ ಪರಮಾತ್ಮನ ಬಂಧುವಾಗುವ ಯೋಗ್ಯತೆ ಬಂದಿದೆ. ಆ ಒಳಗಿರುವ ಸಜ್ಜೀವ ಅದು ಮಾತಾಡಿಸ್ತಾ ಇದೆ. ಕಂಸನೊಳಗಿನ ಕ್ರೌರ್ಯವನ್ನು ಮುಚ್ಚಿ ಒಮ್ಮೆ ಒಳ್ಳೆ ಜೀವ ಮಾತಾಡ್ತದೆ, ಒಮ್ಮೆ ಕೆಟ್ಟ ಜೀವ ಮಾತಾಡ್ತದೆ. ಒಂದೇ ದೇಹ, ಒಂದೇ ದೇಹದೊಳಗೆ ಇಬ್ಬರಿದ್ದಾರೆ, ಒಮ್ಮೊಮ್ಮೆ ಒಬ್ಬೊಬ್ಬರು ಮಾತಾಡ್ತಾರೆ. ಅವನಂತಾನೆ, ಅಹೋ ಭಗಿನ್ಯಹೋ ಭಾಮ ಮಯಾ ವಾಂಬತ ಪಾಪ್ಮನ ಪುರುಷಾದೈರಿವಾಭ್ಯೇತ್ಯ ಬಹವೋ ಹಿಂಸಿತಾಸ್ಸುತಾಃ. ಎಷ್ಟು ಅನ್ಯಾಯ ಮಾಡಿಬಿಟ್ಟೆ ನಿಮಗೆ, ವಿನಾಕಾರಣವಾಗಿ ಎಲ್ಲ ಮಕ್ಕಳನ್ನು ನಾನು, ಅಮಾಯಕರಾದ ಮಕ್ಕಳನ್ನು ಕ್ರೂರವಾದ ಮನಸ್ಸಿನಿಂದ ನಾನು ಹಿಂಸೆ ಮಾಡಿದೆ, ಬಹಳ ದುಃಖವಾಗ್ತಾ ಇದೆ. ಆದರೆ ನೀವು ದುಃಖ ಪಡಬೇಡಿ. ಏನೋ ಆಕಾಶವಾಣಿಯ ಮೇಲೆ ವಿಶ್ವಾಸ ಇಟ್ಟು ನಾನು ಇಷ್ಟೆಲ್ಲ ಮಾಡಿದೆ, ಆದರೆ ದೈವವೂ ಸುಳ್ಳು ಮಾತಾಡ್ತದೆ ಅಂತ ನನಗೇನು ಗೊತ್ತು, ಆದದ್ದಾಗಿದೆ. ಇನ್ನು ಮೇಲೆ ಮಾತ್ರ ನೀವು ದುಃಖ ಪಡಬೇಡಿ. ನೋಡಿ, ಒಳಗಿರುವ ಸಜ್ಜೀವ ಉಪದೇಶ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಯಾರು ಶಾಶ್ವತರು? ಜನ್ಮ ಮರಣಗಳು ಯಾವುದೂ ಶಾಶ್ವತ ಅಲ್ಲ. ಅವರು ಮಾಡಿದ ಕರ್ಮಗಳಿಗೆ ತಕ್ಕಂತೆ ಆರು ಜನ ಮಕ್ಕಳು ಸತ್ತಿದ್ದಾರೆ. ನಾನು ನಿಮಿತ್ತ ಆದೆ, ನನಗದರಿಂದ ಪಾಪ ಬಂದಿರಬಹುದು. ಇದರರ್ಥ ನೀವು ಆ 6 ಜನ ಮಕ್ಕಳನ್ನೇ ನೆನೆಸ್ತಾ ಅಳತಾ ಕುಳಿತರೆ ಒಂದು ದಿವಸ ನಿಮಗೂ ಮೃತ್ಯು ಬರ್ತದೆ. ಅವರನ್ನು ನೆನೆಸ್ತಾ ಅಳಬೇಡಿ, ಭಗವಂತನ ಸ್ಮರಣೆಯನ್ನು ಮಾಡಿ, ಆದದ್ದಾಯಿತು ಮರ್ತು ಬಿಡಿ. ಭುವಿ ಭೌಮಾನಿ ಭೂತಾನಿ ಯಥಾಯಾಂತ್ಯಪಯಾಂತಿ ಚ ನಾಯಮಾತ್ಮ ತಥೈತೇಷು ವಿಪರ್ಯೇತಿ ಯಥೈವ ಭೂಹು. ಭೂಮಿಯ ಮೇಲೆ ಗಾಳಿ ಬಂತು ಅಂದರೆ ಜೋರಾಗಿ ಧೂಳಿಗಳು ಹಾರಿ ಹೋಗ್ತವೆ, ಎಷ್ಟೋ ಧೂಳಿಗಳು ಬೇರೆ ಕಡೆಗಿದ್ದದ್ದು ಬಂದು ಬೀಳುತ್ತವೆ. ಯಾವುದು ಶಾಶ್ವತ? ಇಲ್ಲಿದ್ದದ್ದು ಅಲ್ಲಿ ಹಾರ್ತದೆ, ಅಲ್ಲಿದ್ದದ್ದು ಇಲ್ಲಿ ಹಾರ್ತದೆ. ಭೂಮಿ ಮಾತ್ರ ಶಾಶ್ವತ. ಅದರಂತೆ ನಮ್ಮೆಲ್ಲರಿಗೆ ಅಧಿಷ್ಠಾನನಾದ ಆಶ್ರಯನಾದ ಭಗವಂತ ಮಾತ್ರ ಸ್ಥಿರ ಶಾಶ್ವತ. ಆ ಭಗವಂತನಲ್ಲಿ ಆಶ್ರಿತರಾದ ನಾವು ಗಾಳಿಯಿಂದ ಧೂಳಿ ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಬಿದ್ದ ಹಾಗೆ ಈ ಜನ್ಮದಿಂದ ಇನ್ನೊಂದು ಜನ್ಮಕ್ಕೆ, ಆ ಜನ್ಮದಿಂದ ಮತ್ತೊಂದು ಜನ್ಮಕ್ಕೆ ಎಲ್ಲೆಲ್ಲಿಯೋ ಹಾರಾಡ್ತಾ ಹೋಗ್ತಾ ಇರ್ತೇವೆ. ನಾವು ಯಾರೂ ಶಾಶ್ವತರಲ್ಲ. ಯಾವುದೋ ಎರಡು ಧೂಳಿಯ ಕಣಗಳು ಒಂದು ಕಡೆಗೆ ಸೇರ್ತವೆ, ಮತ್ತೆ ಗಾಳಿ ಬಿದ್ದರೆ ಇನ್ನೆಷ್ಟೋ ದೂರ, ಇನ್ನೆಂದೂ ಸೇರದಷ್ಟು ದೂರ ಬಿದ್ದು ಹೋಗಿಬಿಡ್ತವೆ. ಹೀಗೆ ವಿಚಿತ್ರವಾದಂತಹ ಈ ಸಂಸಾರ, ಇದರೊಳಗೆ ಯಾವ ವಿಧವಾದ ನೈರ್ಭರ್ಯ ಇರಬಾರದು. ಯತೋನೇಕ ವಿಧೋ ಭೇದ ಯಥಾತ್ಮ ವಿಪರ್ಯಯ ದೇಹಯೋಗ ವಿಯೋಗಶ್ಚ ಸಂಸೃತಿರ್ನ ನಿವರ್ತತೆ. ತಸ್ಮಾತ್ ಭದ್ರೇ ಸ್ವತನಯಾನ್ ಮಯಾ ವ್ಯಾಪಾರಿತಾನಪಿ. ಅದಕ್ಕೆ ಅವನಂತಾನೆ, ಮನುಷ್ಯ ನಾನೇ ದೇವರು ಅಂತ ಕೆಲವರು ತಿಳಿತಾರೆ, ನಾನು ದೇವತಾವತಾರ, ನಾನೇ ಋಷಿ, ನನಗೆ ಸಮಾನರು ಯಾರಿದ್ದಾರೆ? ಇದೆಲ್ಲ ತಪ್ಪು ತಿಳುವಳಿಕೆ ಮನುಷ್ಯನಿಗಿವೆ. ನಾನು ಹುಟ್ಟುತ್ತೇನೆ, ನಾನು ಬೆಳೀತೇನೆ, ನಾನು ಸಾಯ್ತೇನೆ, ನನಗೆ ವಯಸ್ಸಾಗ್ತದೆ, ಇದೆಲ್ಲವೂ ತಪ್ಪು ತಿಳುವಳಿಕೆ. ಜೀವನಿಗೆ ಏನೂ ಆಗೋದಿಲ್ಲ.
ಜೀವ ಯಾವಾಗಲೂ ಶಾಶ್ವತ. ಅಚ್ಛೇದ್ಯೋಯಂ ಅದಾಹ್ಯೋಯಂ ಅಕ್ಲೇದ್ಯೋ ಶೋಷ್ಯ ಏವ ಚ ನಿತ್ಯ ಸರ್ವಗತಸ್ಥಾಣು ಅಚಲೋಯಂ ಸನಾತನಃ. ಕಂಸ ಆಡುವ ಮಾತು ನೋಡಿ, ಇದು ಒಳ್ಳೆ ಒಬ್ಬ ಉಪನ್ಯಾಸ ಮಾಡುವ ಭಾಗವತ ಪ್ರವಚನ ಇದ್ದಾಗಿದೆ ಕಂಸನಿಂದ. ಭಾಗವತನೇ ಇದು ನಿಜವಾಗಿ, ಆದರೆ ಕಂಸನೇ ಮಾಡುವ ಭಾಗವತ ಪ್ರವಚನವೇನೋ ಅಂತ ಅನ್ನಿಸ್ತದೆ. ಎಲ್ಲ ಜೀವರು ಶಾಶ್ವತರು, ಅನಾದಿ, ನಿತ್ಯರು. ನಾನು ಹುಟ್ಟುತ್ತೇನೆ, ಸಾಯ್ತೇನೆ, ಇದೆಲ್ಲ ಅವರಿಗಿರುವ ತಪ್ಪು ತಿಳುವಳಿಕೆ. ಅವರೆಲ್ಲರೂ ಭಗವಂತನ ಅಧೀನರಾಗಿ ಕೊನೆವರೆಗೆ ಇರ್ತಾರೆ. ಯಾವ ಮಕ್ಕಳು ಸತ್ತಾರೆ ಅಂತ ತಿಳಿಯಬೇಡ, ಅವರೆಲ್ಲರೂ ಸ್ಥಿರವಾಗಿದ್ದಾರೆ, ಅವರ ದೇಹ ಹೋಗಿದೆಯಷ್ಟೇ. ಆದ್ದರಿಂದ ನೀನು ದುಃಖ ಪಡಬೇಡ ಎಂಬುದಾಗಿ ಅವನು ಬೇಕಾದಷ್ಟು ಉಪದೇಶ ಮಾಡಿ ನನಗೆ ಕ್ಷಮಾ ಮಾಡಿ ಅಂತ ಕೇಳಿಕೊಂಡಿದ್ದಾನೆ. ಇವರೂ ಪಾಪ ಅಷ್ಟೇ ಒಂದು ಮಾತು ಕೆಟ್ಟು ಮಾತಾಡಲಿಲ್ಲ ದೇವಕಿ ಅಥವಾ ವಸುದೇವ. ಅದನ್ನು ವಿಚಾರ ಮಾಡಿ. ಕಂಸ ಮಾತಾಡಿದ್ದೇನು ದೊಡ್ಡದಲ್ಲ, ಆದರೆ ಇಷ್ಟು ದುಃಖವನ್ನು ಅನುಭವಿಸಿದವರು ಏನೂ ದಯಾ ಇಲ್ಲದೆ ಎಳೆದೆಳೆದು ಅದೇ ಹುಟ್ಟಿದ ಮಕ್ಕಳ ಮುಖವನ್ನೂ ಚೆನ್ನಾಗಿ ನಾನು ಇನ್ನೂ ನೋಡದೇ ಇರುವಾಗ ನೀನು ಸಂಹಾರ ಮಾಡಿ ಶಿಲಾ ಬಂಡೆಯ ಮೇಲೆ ಜೋರಾಗಿ ಅಪ್ಪಳಿಸಿದ ಆ ವಿಕೃತವಾದ ಮುಖವನ್ನೇ ನಾನು ನೋಡಬೇಕಾಗಿತ್ತು. ಅಷ್ಟು ಹುಟ್ಟಿದ್ದೇ ತಡ ಎಳೆದು ನೀನು ಕೊಲ್ತಾ ಇದ್ದಿ, ಈಗ ಬಂತೆ ನಿನಗೆ ಮಾತಾಡಲಿಕ್ಕೆ ಉಪದೇಶದ ಮಾತುಗಳು ಅಂತ ದೇವಕಿ ಅನ್ನಬಹುದಾಗಿತ್ತು. ವಸುದೇವ ಕೆಂಪು ಕಣ್ಣುಗಳಿಂದ ನೋಡಿ ಸಿಟ್ಟಿನಿಂದ ಮಾತನಾಡಬಹುದಾಗಿತ್ತು. ಇಬ್ಬರೂ ಮಾತಾಡಲಿಲ್ಲ. ಶಾಂತವಾಗಿ ಅವರೂ ಕೂಡ ಅದನ್ನು ಕ್ಷಮ ಮಾಡಿದ್ದಾರೆ. ಇವುಗಳೆಲ್ಲ ಭಗವಂತನ ಲೀಲೆ, ಪರಮಾತ್ಮನ ಇಚ್ಛೆಗೆ ತಕ್ಕಂತೆ ಆಗ್ತದೆ ಎಂಬುದಾಗಿ ಅವರು ಅದನ್ನು ಸಹನೆ ಮಾಡಿದ್ದಾರೆ. ಇಷ್ಟು ಕಂಸನೊಳಗಿನ ಸುಜೀವ ಕೆಲಸ ಮಾಡಿದರೆ ಮತ್ತೆ ದುರ್ಜೀವದ ಕೆಲಸ ಪ್ರಾರಂಭ ಆಯಿತು, ಕಾಲನೇಮಿಯ ಕೆಲಸ. ತನ್ನ ಮನೆಗೆ ಬಂದವನೇ ಕಂಸ ಆದೇಶ ಮಾಡ್ತಾ ಇದ್ದಾನೆ, ಹೀಗಾಗಿದೆ ಪರಿಸ್ಥಿತಿ, ಇದಕ್ಕೇನು ಉಪಾಯ ಹೇಳಿ ಅಂತ ಅವನ ಎಲ್ಲ ಪರಿವಾರಕ್ಕೆ ಕೇಳಿದರೆ ಅವರಂದರು, ಅನಿರ್ದಶಾನ್ ನಿರ್ದಶಾಂಶ್ಚ ಹನಿಷ್ಯಾಮೋದ್ಯ ಬಾಲಕಾನ್. ಇದಕ್ಕಿರೋದು ಒಂದೇ ಒಂದು ಉಪಾಯ ಅಂದರೆ 10 ದಿವಸದ ಒಳಗೆ ಅಥವಾ 10 ದಿವಸದ ಮೇಲೆ ಇರಲಿ, ಯಾವುದೇ ಮಕ್ಕಳು ಈಗ ಹುಟ್ಟಿವೆ ಅಂತ ಸುದ್ದಿ ಇದೆ ಸುತ್ತಮುತ್ತಲಿನ ಪ್ರಾಂತದೊಳಗೆ, ಎಲ್ಲರನ್ನೂ ಕೊಲ್ತಾ ಹೋಗೋಣ, ಅದರೊಳಗೆ ಯಾವನೋ ಒಬ್ಬವ ನಿನ್ನ ಮೃತ್ಯು ಇದ್ದೇ ಇರ್ತಾನೆ. ಎಂತಹ ಕ್ರೂರವಾದ ವಿಚಾರ ನೋಡಿ. ಒಬ್ಬ ಕಂಸನ ಸ್ವಾರ್ಥಕ್ಕೋಸ್ಕರವಾಗಿ ಎಷ್ಟೋ ಜನ ನಿರಪರಾಧಿಗಳಾಗಿರತಕ್ಕಂತಹ ಅಮಾಯಕರಾದ ಮಕ್ಕಳನ್ನು ಸಂಹಾರ ಮಾಡ್ತಾ ಹೊರಟು ಬಿಟ್ಟಿದ್ದಾರೆ. ಹೋದಲ್ಲಿ ಹೋದಲ್ಲೆಲ್ಲ ಏನು ಮಾಡ್ತಾರೆ ಈ ದೇವತೆಗಳು? ನಿನಗೆ ಹೆದರಿ ಓಡಿ ಹೋಗಿದ್ದಾರೆ ಈ ದೇವತೆಗಳು. ಎಲ್ಲಿ ನಿಲ್ಲಬೇಕು ಅಂತ ಗೊತ್ತಾಗದೆ ಹಿಂದೆ ಮುಂದೆ ನೋಡದೆ ಓಡಿ ಹೋಗಿದ್ದಾರೆ. ಅಂತಹ ದೇವತೆಗಳಿಗೆ ಎದುರಿಗೆ ಬಂದು ಯುದ್ಧ ಮಾಡಲಿಕ್ಕಾಗೋದಿಲ್ಲ. ಗೂಢವಾಗಿ ನಿನ್ನ ದ್ವೇಷವನ್ನು ಸಾಧಿಸ್ತಾರೆ. ಅವರಿಗೆ ಇದೇ ಉಪಾಯ, ಹೀಗೆ ಮಾಡಿದರೆ ತಾವೇ ಮುಂದೆ ಬರ್ತಾರೆ. ದೇವತೆಗಳು, ಆಕಳು, ಬ್ರಾಹ್ಮಣರು, ತಪಸ್ಸು, ಸತ್ಯ, ದಮ, ಇಂದ್ರಿಯ ನಿಗ್ರಹ, ಶ್ರದ್ಧಾ, ಸಹನಶೀಲತೆ, ಯಜ್ಞಯಾಗಾದಿಗಳು, ಇವುಗಳೇ ಭಗವಂತನಿಗೆ ವಿಷ್ಣುವಿಗೆ ಮೂಲ ಆಧಾರ.
ಗೋ ಸಂಪತ್ತಿದೆ, ಪರಮಾತ್ಮ ಅಲ್ಲಿ ಸನ್ನಿಹಿತನಾಗ್ತಾನೆ. ಪಾಠ ಪ್ರವಚನಗಳು ನಡೆದಿವೆ, ದೇವರಿರ್ತಾನೆ. ಯಜ್ಞಯಾಗಗಳು ನಡೆದಿವೆ, ದೇವರಿರ್ತಾನೆ. ಇನ್ನನೇಕ ವಿಧವಾದ ಸದ್ಗುಣಗಳಿವೆ. ಎಷ್ಟೇ ಬೈದರೂ ಸಹನ ಮಾಡಿಕೊಳ್ಳುವ ಕ್ಷಮಾಗುಣ ಇದ್ದವರಿದ್ದಾರೆ, ಅಲ್ಲಿ ದೇವರಿರ್ತಾನೆ. ಹಾಗಾದರೆ ಕ್ಷಮಾಗುಣ ಇದ್ದವರು, ತಪಸ್ಸು ಮಾಡುವವರು, ದಯಾ ಮಾಡುವವರು, ಸತ್ಯ ಮಾತಾಡುವವರು, ಬ್ರಾಹ್ಮಣರು, ಆಕಳು, ಯಜ್ಞಯಾಗಗಳನ್ನು ಮಾಡುವವರು, ಇವರನ್ನು ನಾವು ನಿರ್ಮೂಲನ ಮಾಡಿಬಿಟ್ರೆ ಆಗ ದೇವರಿಗೆ ಅಸ್ತಿತ್ವವೇ ಇಲ್ಲ. ಇವರ ಮೇಲೆ ಅವನಿದ್ದಾನೆ, ಅವನಿಂದ ಇವರೆಲ್ಲ ಇದ್ದಾರೆ ನಿಜವಾಗಿ. ಆದರೆ ಅಸುರರಿಗೆ ತಪ್ಪು ತಿಳುವಳಿಕೆ, ಇವರಿದ್ದದ್ದಕ್ಕೆ ದೇವರಿದ್ದಾನೆ, ಇವರನ್ನೇ ನಾವು ನಾಶ ಮಾಡಿದರೆ ದೇವರಿಗೆ ಅಸ್ತಿತ್ವ ಉಳಿಯುವುದಿಲ್ಲ ಅಂತ ವಿಚಾರ ಮಾಡಿ ಅವುಗಳನ್ನೆಲ್ಲ ನಾವು ಸಂಹಾರ ಮಾಡೋಣ ಅಂತ ಹೊರಟಿದ್ದಾರೆ. ಹೀಗೆ ಅವರು ತಮ್ಮ ದುಷ್ಟವಾದ ಕಾರ್ಯಗಳನ್ನು ಹಿಂಸಾವಿಹಾರರಾದ ಜನರು ಮಾಡ್ತಾ ಇದ್ದಾರೆ. ವೇದವ್ಯಾಸ ದೇವರಂತಾರೆ, ಶುಕಾಚಾರ್ಯರು ಹೇಳ್ತಾರೆ, ಇವರಿಗೆ ಆಗೋದೇನು ಮುಂದೆ? ಆಯುಹು ಶ್ರಿಯಂ ಯಶೋಧರ್ಮಂ ಲೋಕಾನ್ ಆಶಿಷ ಏವಚ ಹಂತಿ ಶ್ರೇಯಾಂಸಿ ಸರ್ವಾಣಿ ಪುಂಸೋ ಮಹದತಿಕ್ರಮಃ. ಬಹಳ ದೊಡ್ಡ ಮಾತಿದು. ಮನುಷ್ಯ ಸಹಜವಾಗಿ ದೊಡ್ಡವರನ್ನು ತಿರಸ್ಕಾರ ಮಾಡ್ತಾನೆ, ದ್ರೋಹ ಮಾಡ್ತಾನೆ, ಹಿಂಸೆ ಕೊಡ್ತಾನೆ. ಆದರೆ ಅದರಿಂದ ಆಗೋದೇನು? ಆಯುಷ್ಯ, ಕೀರ್ತಿ, ಸಂಪತ್ತು, ಪರಲೋಕ, ಇಹಲೋಕ, ಮಕ್ಕಳು, ಇವನ ಸಂತಾನ, ಇವನ ಪರಂಪರೆ, ಇನ್ನನೇಕ ವಿಧವಾದ ಇವನ ಮನಸ್ಸಿನ ಅಭೀಷ್ಟಗಳು ಎಲ್ಲವೂ ನಾಶ ಹೊಂತವೆ, ಎಲ್ಲವೂ ಸುಟ್ಟು ಬೂದಿಯಾಗ್ತವೆ. ದೊಡ್ಡವರ ದ್ರೋಹವನ್ನು ಮಾಡಿದರೆ ತತ್ಕಾಲದಲ್ಲಿ ನಮಗೇನಾಗಲಿಲ್ಲ ಅಂತ ಅನ್ನಿಸ್ತದೆ, ಮಜಾ ಬರ್ತದೆ, ಬೈಯೋದಕ್ಕೆ ಚೆನ್ನಾಗಿರ್ತದೆ. ಆದರೆ ಜ್ಞಾನಿಗಳಿಗೆ, ಭಗವದ್ಭಕ್ತರಿಗೆ ದ್ರೋಹ ಮಾಡಿದರೆ, ಮಹದ ಅತಿಕ್ರಮ ಮಾಡಿದರೆ ಈ ಎಲ್ಲ ವಿಧವಾದಂತಹ ಸದ್ಗುಣಗಳ ನಾಶವಾಗ್ತದೆ, ಆಯುಷ್ಯದ ಹ್ರಾಸವಾಗ್ತದೆ ಎಂಬುದಾಗಿ ವೇದವ್ಯಾಸ ದೇವರು ಹೇಳುತ್ತಾರೆ. ಅದೇ ಆದದ್ದು. ಮಹದತಿಕ್ರಮ ಮಾಡಿದರು ಮುಂದೆ ಎಲ್ಲರೂ ಶ್ರೀಕೃಷ್ಣ ಪರಮಾತ್ಮನಿಂದ ಇವರು ಹತರಾಗಿದ್ದಾರೆ. ಆಯುಷ್ಯವನ್ನು ಕಳೆದುಕೊಂಡರು, ಅಧಿಕಾರವನ್ನು ಕಳೆದುಕೊಂಡಿದ್ದಾರೆ, ಸಂಪತ್ತನ್ನು ಕಳೆದುಕೊಂಡಿದ್ದಾರೆ. ಯಾವುದನ್ನು ಮಹಾತ್ಮರ ಮೇಲೆ ಮಾಡಬೇಕು ಅಂತ ಹೋಗ್ತಾನೆ, ಅವರಿಗೆ ಅನರ್ಥ ಮಾಡಬೇಕು, ಹಿಂಸೆ ಮಾಡಬೇಕು ಅಂತ, ಅದೇ ಹಿಂಸೆ ತನ್ನ ಮೇಲೆ ತಿರುಗಿ ಬೀಳುತ್ತದೆ. ಸತ್ಯಾಭಿನವ ತೀರ್ಥರ ಕಾಲದೊಳಗೆ ಸತ್ಯಾಭಿನವ ತೀರ್ಥರನ್ನು ಸತ್ಯನಾಥರ ಶಿಷ್ಯರು ಕಳ್ಳರು ಬಂದು ಹೊಡೆಯಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸಂಪತ್ತನ್ನು ಕಸದುಕೊಂಡು ಹೋಗಬೇಕು ಅಂತ, ಸಂಪತ್ತನ್ನು ಕಸದುಕೊಂಡು ಹೋಗಬೇಕು ಅಂತ ಬೆಂಕಿಯ ಕೊಳ್ಳಿಗಳಿಂದ ಹೊಡೆದರೆ ದೊಡ್ಡ ದೊಡ್ಡ ಆಯುಧಗಳನ್ನು ತೆಗೆದುಕೊಂಡು ಖಡ್ಗದಿಂದ, ಚಾಕುವಿನಿಂದ ಚೂರಿಯನ್ನು ಹಾಕಿ ಮೈತುಂಬ ಚುಚ್ಚಿದರೆ ಒಂದು ಹನಿ ರಕ್ತ ಅವರಿಗೆ ಬರುವುದಿಲ್ಲ. ಯಾರು ಚುಚ್ಚುತ್ತಾರೆ, ಯಾರು ಹೊಡಿತಾರೆ, ಅವ್ರ ಮೈ ಸುಡ್ತಾ ಇದೆ, ಅವರಿಗೆ ರಕ್ತ ಬರ್ತಾ ಇದೆ. ಇವರು ಮಾಡಿದ ಪ್ರಯತ್ನ ಏನಲ್ಲ, ತಾವು ಒಂದು ಚೂರಿ ತಗೊಂಡು ಚುಚ್ಚಿದ್ದಲ್ಲ, ಅಥವಾ ತಾವು ಕಬ್ಬಿಣದ ಅಂಗಿಯನ್ನು ಹಾಕಿಕೊಂಡು ಕುಳಿತಿರಲಿಲ್ಲ.
ಗುರುಗಳ ಸ್ಮರಣೆಯನ್ನು ಮಾಡ್ತಾ ಇದ್ದರು. ಸತ್ಯನಾಥ ತೀರ್ಥರ ಸ್ಮರಣೆಯನ್ನು ಮಾಡ್ತಾ, ರಾಮದೇವರ ಸ್ಮರಣೆಯನ್ನು ಮಾಡ್ತಾ, ಭಗವದ್ಭಕ್ತಿಯಿಂದ ಕಣ್ಣು ಮುಚ್ಚಿ ದೇವರ ಧ್ಯಾನ ಮಾಡ್ತಾ ಕುಳಿತರೆ ಯಾವ ಹಾನಿಯೂ ಇವರಿಗೆ ಆಗಲಿಲ್ಲ. ಯಾರು ಮಾಡಿದ್ರೋ ಅವರಿಗೆ ಹಾನಿಯಾಯಿತು. ಇದೇ ಮಹದತಿಕ್ರಮದಿಂದ ಆಗುವುದು. ತಸ್ಮಾತ್ವನ್ನ ಭವಿಷ್ಯಸಿ ಅಂತ ವಸಿಷ್ಠರು ವಿಶ್ವಾಮಿತ್ರರಿಗಂತಾರೆ. ರಾಮಾಯಣದೊಳಗೆ ಒಂದು ಮಾತು ಬರ್ತದೆ. ವಿಶ್ವಾಮಿತ್ರರು ವಸಿಷ್ಠರ ಆಶ್ರಮದೊಳಗೆಲ್ಲ ಆತಿಥ್ಯ ಸ್ವೀಕಾರ ಮಾಡ್ತಾರೆ ಕ್ಷತ್ರಿಯರಾಗಿದ್ದಾಗ. ನಿನ್ನ ಕಾಮಧೇನು ನನಗೆ ಕೊಡು ಅಂತ ಕೇಳ್ತಾರೆ. ಇವರು ಕೊಡ್ಲಿಕ್ಕೆ ತಯಾರಾಗೋದಿಲ್ಲ. ಆ ನಂದಿನಿಯನ್ನು ಕೊಡ್ಲಿಕ್ಕೆ ತಯಾರಾಗದೇ ಇದ್ದಾಗ ಎಲ್ಲ ಧ್ವಂಸ ಮಾಡ್ತಾರೆ. ಆಶ್ರಮದೊಳಗೆ ಎಲ್ಲ ವೃಕ್ಷಗಳನ್ನು ಕತ್ತರಿಸಿ ಹಾಕೋದು, ಅಲ್ಲಿ ಇಲ್ಲಿ ಬೆಂಕಿ ಹಚ್ಚೋದು, ಆಶ್ರಮ ಧ್ವಂಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ ತಮ್ಮ ಎಲ್ಲ ಸೈನ್ಯದಿಂದ ಸೇರಿಕೊಂಡು. ಆಗ ವಸಿಷ್ಠರು ಒಂದೇ ಮಾತು ಹೇಳ್ತಾರೆ, ಇವರು ಮಾಡಿರತಕ್ಕಂತಹ ಏನು ಕ್ರೂರ ಕರ್ಮಗಳಿವೆ, ಈ ಕ್ರೂರ ಕರ್ಮಗಳಿಂದ ಸಿಟ್ಟಾಗಿ ನಾನೇನು ಇವರಿಗೆ ಶಿಕ್ಷೆ ಕೊಡಬೇಕಾದದ್ದಿಲ್ಲ, ಹೊಡೆಯಬೇಕಾಗಿಲ್ಲ, ಬಡಿಯಬೇಕಾಗಿಲ್ಲ, ರಾಜರ ಹತ್ರ ಹೋಗಿ ಹೇಳಬೇಕಾಗಿಲ್ಲ, ರಾಜರೇ ಅನರ್ಥ ಮಾಡುವಾಗ ಇನ್ಯಾರಿಗೆ ಹೇಳಬೇಕು. ಆದರೆ ಅವನು ಮಾಡಿದ ಅಪರಾಧವೇ ಅವನನ್ನು ಸುಟ್ಟಾಗ್ತದೆ. ತಸ್ಮಾತ್ವನ್ನ ಭವಿಷ್ಯಸಿ, ನೀನೇನು ಮಾಡಿದ್ದೀ ಅದೇ ನಿನಗೆ ಸುಡುತ್ತದೆ, ನೀನು ಮಾಡಿದ ಪಾಪವೇ ನಿನ್ನ ಬೆನ್ನು ಹತ್ತದೆ, ನಿನಗಿನ್ಯಾರ ಬೆನ್ನು ಹತ್ತಬೇಕಾಗಿಲ್ಲ. ಆ ಮಾತನ್ನು ವಸಿಷ್ಠರು ವಿಶ್ವಾಮಿತ್ರರಿಗೆ ಹೇಳ್ತಾರೆ. ಅದನ್ನು ವೇದವ್ಯಾಸದೇವರಿಲ್ಲಂತಾರೆ, ಪುಂಸೋ ಮಹದತಿಕ್ರಮ ಹಂತಿ ಶ್ರೇಯಾಂಸಿ ಸರ್ವಾಣಿ, ಎಲ್ಲ ಶ್ರೇಯಸ್ಸುಗಳನ್ನು ಹಾಳು ಮಾಡ್ತದೆ, ಆದ್ದರಿಂದ ಇವರಿಗೆ ಮುಂದೆ ಒಳ್ಳೆಯದಾಗುವುದಿಲ್ಲ ಅಂತ ಮೊದಲಿಗೆ ಭವಿಷ್ಯವನ್ನು ಹೇಳಿದರು. ಈ ಕಡೆಗೆ ನಂದ ಬಹಳ ಸಂತೋಷವಾಗಿದೆ, ಕೃಷ್ಣ ಪರಮಾತ್ಮನ ದರ್ಶನವನ್ನು ಮಾಡಿದ್ದಾನೆ, ಲಕ್ಷ ಆಕಳಗಳನ್ನು ದಾನ ಮಾಡಿದ್ದಾನೆ, 7 ತಿಲಾದ್ರೀನ್ ಎಳ್ಳಿನ ಪರ್ವತಗಳನ್ನು, ಒಳಗೆ ರತ್ನ ಬಂಗಾರ ಮುತ್ತು ವಜ್ರ ಎಲ್ಲವನ್ನೂ ತುಂಬಿ ಎಳ್ಳಿನ ದಾನ ಮಾಡಬೇಕು ಅಂತಿದೆ. ಯೋಗ್ಯರಾದಂತಹ ಅಧಿಕಾರಿಗಳಿಗೆ ಎಳ್ಳಿನ ಪ್ರತಿಮೆಯನ್ನು ದಾನ ಮಾಡಬೇಕು ಅಂತಿದೆ. ಅದನ್ನು ತೆಗೆದುಕೊಳ್ಳಬೇಕಾದ್ರೆ ಬಹಳ ಜವಾಬ್ದಾರಿ ಬೇಕು. ಮತ್ತೆ ಸುಮ್ಮನೆ ಯಾರು ಬೇಕಾದವ್ರಿಗೆ ಕೊಟ್ಟರೆ ತೆಗೆದುಕೊಳ್ಳಿಕ್ಕೆ ಹೋಗಬಾರ್ದು. ತಗೊಂಡದ್ದು ದಕ್ಕಬೇಕಾದರೆ ಅದಕ್ಕೂ ಒಂದು ಪಾತ್ರತೆ ಬೇಕು. ಒಂದು ಕಡೆಗೆ ಕೇರಳದ ಒಬ್ಬ ರಾಜ, ಅವನಿಗೆ ಯಾರೋ ಹೇಳಿದರು, ನಿನಗೆ ಏನೋ ಕಷ್ಟ ಇದೆ, ಏನು ಮಾಡಬೇಕು ಅಂತ, ನೀ ಎಳ್ಳಿನ ದಾನ ಮಾಡು ಅಂತ ಹೇಳಿದ. ಅವನ ಒಳ್ಳೆ ಎಳ್ಳನ್ನು ಇದನ್ನು ಗೊಂಬೆ ಮಾಡಿಸಿ ಅದನ್ನು ಕುಟ್ಟಿ ಚೆನ್ನಾಗಿ.